ಬಾನು ಯಾರೇ ಕೂಗಾಡಲಿ, ಹೂರೇ ಹೋರಾಡಲಿ, ಏ ಬಾನು ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆ ಬಿರುಗಾಳಿ ಚಳಿಗೆ ನನ್ನ ತಲೆ ಕೆಡಿಸದೆ ಸಂತೆಗೆ ಹೋಗುವೆ. ಹರೆ ಹುಯ್ ಹರೆ ಹುಯ್ ಹರೆ ಹುಯ್. ಬಾನು, ಇನ್ನೊಂದ್ಸಲಿ ನನ್ನ ಜೊತೆ ಸಂತೆಗೆ ಬಂದಾಗ ಈ ಥರ ಟೋಪಿ, ಈ ಥರ ಒಂದು ನೈಟಿ ಹಾಕ ಬರ್ಬೇಡ. ಪ್ಯಾಂಟು, ಒಂದು ಟೀ ಶರ್ಟು ಹಾಕೊಂಬಾ. ಎಮ್ಮೆ ಮೇಲೆ ಕುತ್ಕೊಂಡು ಹೋಯ್ತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ ಟ್ರಿಪ್ಪು?
ಅರೆ ರಾಜಮಕ್ಕಿ ಅಜ್ಜಿ, ಏರೋಪ್ಲೇನ್ ಅಲ್ಲಿ ಕರ್ಕೊಂಡು ಹೋದಂಗೆ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಎಮ್ಮೆ ಮೇಲೆ ಕುರ್ಸ್ಕೊಂಡು ಸಂತೆಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಏನು ಬಿಲ್ಡಪ್ ಕೊಡ್ತಾ ಇದ್ದೀರಾ? ಯಪ್ಪ, ನಾವು ಇನ್ನೊಂದ್ಸಲಿ ನಿಮ್ ಜೊತೆ ಬರೋದೇ ಇಲ್ಲಪ್ಪ.
ಏ ಬಾನು, ಬರ್ತೀಯಾ? ಖಂಡಿತವಾಗ್ಲೂ ಬರ್ತೀಯಾ ನನ್ನ ಜೊತೆ. ಎಮ್ಮೆ ಮೇಲಲ್ಲ ಕತ್ತೆ ಮೇಲಾದ್ರೂ ನೀನ್ ಬಂದೇ ಬರ್ತೀಯಾ.
ಅಜ್ಜಿ, ನಿಮ್ದು ಓವರ್ ಕಾನ್ಫಿಡೆನ್ಸ್ ಐತೆ, ನಾನಂತೂ ಬರೋದಿಲ್ಲಪ್ಪ. ಆ ಶಾಂತಮಗೆ ಶಾಂತಮಗೆ ಇಲ್ವಾ, ಶಾಂತಮಗೆ ಕರ್ಕೊಂಡೋಗಿ, ನಮ್ಮನ್ನಂತೂ ಬಿಟ್ಟು ಬಿಡಿ ನೀವು.
ಬಾನು, ಒಳ್ಳೆ ಮೂಡಲಿದ್ದೀನಿ. ಆ ನಾಯಿ ನಾಯಿ ಶಾಂತಮ್ಮನ ಗ್ಯಾಪಿಸ್ಬೇಡ. ಆ ಶಾಂತಮ್ಮನ ಎಮ್ಮೆನೂ ಕೂಡ ಕರ್ಕೊಂಡೋಗಲ್ಲ. ಅವಳನ್ನೇನಿದ್ರು ಕತ್ತೆ ಮೇಲೋ ನಾಯಿ ಮೇಲೋ ಕುಂಡ್ರಿಸಿ ಕಳಿಸ್ಬೇಕಷ್ಟೇ.
ಅಪ್ಪ, ಇದೇನಪ್ಪ, ಯಾವ್ದು ಅಜ್ಜಿ ಎಮ್ಮೆ ಮೇಲೆ ಕುತ್ಕೊಂಡು ಹೋಗ್ತೈತೆ?
ಏ ಮಗ್ಲೇ, ಅವ ಅಜ್ಜಿಗೆ ಹುಚ್ಚಿರ್ಬೇಕು, ಅತ್ತೆ ಎಮ್ಮೆ ಮೇಲೆ ಕುತ್ಕೊಂಡು ಹೋಯ್ತವ್ರೆ. ನಡಿ ನಡಿ, ಸ್ಕೂಲ್ ಲೇಟ್ ಆಯ್ತು ನಿನ್ಗೆ.
ಏಯ್ ಆಲೂಗಡ್ಡೆ ಮುಗ್ದವನೆ, ಅಲ್ಲಿ ಯಾವ್ದು ಕಣ್ಣೆ ಯಾವ್ದು ಅಂತ ಕಾಣ್ತಾ ಇಲ್ಲ. ಯಾವನ ನೀನು ನನ್ನನ್ನೇ ಕಿಂಡಲ್ ಮಾಡ್ತಾ ಇದ್ಯಾ?
ಏ ಅಜ್ಜಿ, ಏನಂತ ಮಾತಾಡ್ತಾ ಇದ್ಯಾ? ನಾನ್ ಯಾಕೆ ಆಲೂಗಡ್ಡೆ ಮುಕ್ತನಾಗ್ಲಿ, ನೀನೇ ಆಲೂಗಡ್ಡೆ ಮುಕ್ತೋಳು. ಆ ನೀನ್ ಯಾಕೆ ಎಮ್ಮೆ ಮೇಲೆ ಹೋಯ್ತಾ ಇದ್ದೆ? ಅದಕ್ಕೆ ನಂಗೆ ನಗ ಬಂತು, ನಗ್ತಾ ಇದ್ದೀನಿ.
ಲೇ, ನಾನು ಎಮ್ಮೆ ಮೇಲಾದ್ರೂ ಹೋಯ್ತೀನಿ, ಕತ್ತೆ ಮೇಲಾದ್ರೂ ಹೋಯ್ತೀನಿ, ನಿನಗೇನೋ ಕಷ್ಟ? ನಿನ್ನಲ್ಲಿ ತೋರ್ಸಕ್ಕೆ ನನ್ನ ಮುಂದೆನೇ ಬರ್ಬೇಕಾಗಿತ್ತೇನೋ? ಈ ಹುಡುಗಿ ಚಿಕ್ಕ ಹುಡುಗಿ ಸ್ಕೂಲ್ಗೆ ಹೋಗೋದು ಏನೋ ಕೇಳ್ತೈತೆ, ಕರೆಕ್ಟಾಗಿ ಹೇಳ್ಕೊಂಡು ಸ್ಕೂಲ್ ಕರ್ಕೊಂಡು ಹೋಗೋಣ ಅನ್ನೋದು ಬಿಟ್ಟು ನನ್ನನ್ನೇ ನೋಡಿ ಕಾಮಿಡಿ ಮಾಡ್ತಾ ಇದ್ಯಾ? ಏಯ್, ನಾನು ಯಾರು ಅಂತ ಗೊತ್ತಿಲ್ಲ? ಮಾಡ್ರನ್ ಅಜ್ಜಿ, ಮಾಡ್ರನ್ ಅಜ್ಜಿ. ಆ ಈ ಹಳ್ಳಿಗೆ ಹಿರಿ ಮನ್ಸೆ ಕಣ. ನಾನು ಯಾರು ಅಂತ ಗೊತ್ತೇನಾ ನಿನ್ಗೆ?
ಗೊತ್ತು ಗೊತ್ತು, ಮಾಡೋಣ ಅಜ್ಜಿ, ಮಾಡೋಣ ಅಜ್ಜಿ.
ಏಯ್ ಆಲೂಗಡ್ಡೆ ಮುಕ್ತೋನೆ, ಯಾವ ಊರೋ ನಿಂದು? ನನ್ನ ಬಗ್ಗೆ ತಿಳ್ಕೊಳ್ದಿರಾ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ಯಾ ನೀನು?
ಏ ರಾಜಮಕ್ಕಿ ಅಜ್ಜಿ, ಟೈಮ್ ಆಯ್ತು ಸಂತೆಗೆ. ಸಂತೆ ಎಲ್ಲ ಬಾಗ್ಲು ಮುಚ್ಕೊಂಡು ಮನೆಗೆ ಹೋಗಿರ್ತಾರೆ, ನನ್ನ ಮೇಕಪ್ ಸೆಟ್ ಸಿಗಲ್ಲ. ಬನ್ನಿ ಬನ್ನಿ, ಬೇಗ ಹೋಗೋಣ.
ಏ ಬಾನು, ನೀನೊಬ್ಳು ಮೇಕಪ್ ಇಲ್ದಿರಾ ನೀನ್ ಬದುಕೋದೇ ಇಲ್ವಾ? ಸುಮ್ಮನೆ ಇರು. ಎಲ್ಲೊಂದು ಟೋಪಿ ಹಾಕೊಂಡಿದ್ಯಾ, ಕೆಳಗಡೆ ಒಂದು ನೈಟ್ ಹಾಕೊಂಡಿದ್ಯಾ, ಮೇಕಪ್ ಎಲ್ಲಿ ಮಾಡ್ಕತ್ಯಾ? ಮಾಡ್ಕೊಂಡ್ರು ಕಾಣಲ್ಲ. ಒಂದ್ ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೋ.
ಅಜ್ಜಿ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ. ನಂಗಂತೂ ಇವತ್ತು ಸ್ಕೂಲ್ಗೆ ಹೋಗೋ ಮೂಡೇ ಇಲ್ಲ. ಮಾತಾಡಿ ಅಜ್ಜಿ, ಮಾತಾಡಿ.
ಮೌ ಬಿಡಮ್ಮ ದಾರಿ, ನಾನು ಮಗಳನ್ನ ಕರ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು, ಲೇಟ್ ಆಯ್ತು. ಆ ನಿನ್ನ ಹರಿಕತೆ ಕೇಳಕ್ಕೆ ಇಲ್ಲಿ ನಿಂತಿಲ್ಲ ನಾನು. ನನ್ ಬಟ್ಟೆ ಯಾಕೆ ಇಟ್ಕೊಂಡಿದ್ಯಾ? ಬಿಡು ಬಿಡು ಬಿಡ ಮೌ, ಬಿಡು.
ಏಯ್ ಆಲೂಗಡ್ಡೆ ಮುಕ್ತಾನೆ, ಈ ಮಾಡ್ರನ್ ಅಜ್ಜಿ ಯಾರು ಅಂತ ಇವಾಗ ತೋರಿಸ್ತೀನಿ ಬಾ, ನಿನಗೆ ಮಾಡ್ತೀನಿ.
ಅರೇ ರಾಜಮಕ್ಕಿ ಅಜ್ಜಿ, ಟೈಮ್ ಆಯ್ತು ಸಂತೆಗೆ ಎಲ್ಲ ಬಾಗ್ಲು ಹಾಕೊಂಡು ಮನೆಗೆ ಹೋಗಿರ್ತಾರೆ, ನನ್ನ ಮೇಕಪ್ ಸೆಟ್ ಸಿಗಲ್ಲ. ಬನ್ನಿ ಬನ್ನಿ ಬೇಗ.
ಬಾನು, ಬಾಯಿ ಮುಚ್ಕೊಂಡು ಇವಾಗ ಕುತ್ಕೊಳ್ಳಿಲ್ಲ ಅಂದ್ರೆ ನೀನ್ ಮೇಕಪ್ ಮಾಡ್ಕೊಳಕ್ಕೆ ಮೊಕನೇ ಇರಬಾರ್ದು, ಹಂಗೆ ಜಜ್ಜಿ ಪಿಜ್ಜಿ ಮಾಡ್ಬಿಡ್ತೀನಿ. ಸುಮ್ಮನೆ ಕುತ್ಕೋ.
ಹರಿ ಹಮ್ಮಿಕ್ಕಿ ಜಾನ್, ಮೇಕಪ್ ಹಾಸೆಗೆ ಎಲ್ಲಿ ಬಂದು ತಗ್ಲಾಕೊಂಡೆ ನಾನು?
ಏ ಡಿಶು.
ಪಾ ದೇವ್ರೆ, ಇವಳು ಅವಳ ತಲೆ ಕೆಟ್ಟ ಅಜ್ಜಿ ಹಿಂಗ್ ಹೊಡೆದ್ಬಿಟ್ಲಲ್ಲ ನನ್ಗೆ. ಊರಲ್ಲಿ ಯಾರು ಹೊಡೆದಿಲ್ಲ, ಇವಳು ಒಬ್ಳು ಹೊಡೆದ್ಬಿಟ್ಲಲ್ಲ, ಯಾರು ಇವಳು?
ಜಿ ಬಿಡಜಿ, ನಮ್ಮ ಅಪ್ಪನ್ ಬಿಡಜಿ. ಯಾಕಜ್ಜಿ ನಮ್ಮ ಅಪ್ಪನ್ ಕೂದಲು ಇಟ್ಕೊಂಡಿದ್ದೆ ನೀನು?
ಏ ಮರಿ ಆಲೂಗಡ್ಡೆ, ಬಾಯಿ ಮುಚ್ಕೊಂಡು ನಿಂತ್ಕೋ. ನಿನ್ ಕೂದ್ಲು ದೊಡ್ಡದಾಗ್ಯಾವೆ, ಹಿಡ್ಕೊಂಡು ರುಬ್ಬಿಟ್ಟೇನೋ. ನನ್ನೇ ಯಾರು ಗೊತ್ತಿಲ್ಲ ಅಂತ್ಯಾ? ಈ ಮಾಡ್ರನ್ ಅಜ್ಜಿನ್ ಗೊತ್ತಿಲ್ಲ ಅಂತ್ಯಲೇ? ನಿನ್ ಮಗಳಿಗೆ ನೆಟ್ಟಗ್ ಜುಟ್ಟು ಹಾಕೊಂಡು ಸ್ಕೂಲ್ ಕರ್ಕೊಂಡು ಹೋಗೋ ಬುದ್ಧಿ ಇಲ್ಲ ನೋಡು, ಹೆಂಗೆ ಕಳ್ಳಿ ತಲೆ ಬಿಟ್ಕೊಂಡಂಗೆ ಬಿಟ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ಯಾ? ನನಗೆ ಯಾರು ಗೊತ್ತಿಲ್ಲ ಅಂತ್ಯಾ? ಏನ್ ಬ್ಯೂಟಿಫುಲ್ ಆಗಿದ್ದೀನಿ ನಾನು, ನನ್ನ ನೋಡಿ ನಗಾಡ್ತೀಯ ನೀನು?
ಏ ರಾಜಮತಿ ಅಜ್ಜಿ, ಪಾಪ ಹೋಗ್ಲಿ ಬಿಟ್ಟು ಬಿಡು, ಕೂದಲೆಲ್ಲ ಕಿತ್ತಿ ಬೋಡ ಮಾಡ್ಬಿಟ್ಟಿಯ ನೀನು.
ಬಾನು, ಇವ್ನು ಹಿಂಗೆ ಆಡ್ತಾ ಇರ್ಲಿ, ಆ ಎಮ್ಮೆ ಕೈದಿ ಕಚಪಚ ಅಂತ ತುಳಿಸ್ಬಿಡ್ತೀನಿ ನೋಡು.
ಅಜ್ಜಿ ಬಿಡಜ್ಜಿ, ನಮ್ಮ ಅಪ್ಪನ, ಪ್ಲೀಸ್ ಬಿಡಜ್ಜಿ, ನನ್ಗಿರೋದು ಒಂದೇ ಅಪ್ಪ, ಬಿಡಜ್ಜಿ. ಏ ರಾಜಮತಿ ಅಜ್ಜಿ, ಆ ಮಗು ಕೇಳ್ಕೊಳ್ತೈತೆ, ಬೇಗ ಬಿಟ್ಬಿಡು ಅವ್ರ ಅಪ್ಪನ, ಪಾಪ ಮಗು ಅಳ್ತೈತೆ.
ಏಯ್ ಆಲೂಗಡ್ಡೆ ಮುಕ್ತೋನೆ, ಹೇಳು ನಾನು ಯಾರು ಅಂತ ಹೇಳು.
ಏ ಆಲೂಗಡ್ಡೆಗೆ ಹಣ, ಹೇಳು ಅಜ್ಜಿ ಯಾರು ಅಂತ, ಬಿಟ್ಬಿಡ್ತಾರೆ.
ಅಜ್ಜಿ, ನೀನು ಮಾಡ್ರನ್ ಅಜ್ಜಿ ಅಂತ ಊರ್ಗೆ ಹಿರಿ ಮನ್ಸೆ, ನೀನೇ ಮಾಡ್ರನ್ ಅಜ್ಜಿ. ಬಿಟ್ಬಿಡಜ್ಜಿ ನನ್ನ, ತಪ್ಪಾಯ್ತು, ಇನ್ನೊಂದ್ಸಲಿ ನಗಾಡಲ್ಲ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವನು ಯಾವನ ಆಲೂಗಡ್ಡೆ ಮುಕ್ತೋನು ನಾನು ಎಮ್ಮೆ ಮೇಲೆ ಹೋಯ್ತಾ ಇದ್ದೀನಿ ಅಂತ ನೋಡಿ ನಗಾಡ್ತಾನಲ್ಲ, ಬಿಡ್ತೀನಾ? ಈ ಆಲೂಗಡ್ಡೆ ಮುಖನ ಪರೋಟ ಪರೋಟ ಮಾಡ್ದಂಗೆ ಮಾಡ್ಬಿಡ್ತೀನಿ. ಇದೇ ರೀತಿ ಮುಂದೆ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ ಪ್ಲೀಸ್. Mandya janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡ್ರಪ್ಪ. ಯಾರಾದರೂ ಬರ್ತಡೇ, ವೆಡ್ಡಿಂಗ್ ಆನಿವರ್ಸರಿ ಇದ್ದರೆ, ಈ ಮಾಡ್ರನ್ ಅಜ್ಜಿ ವಿಶ್ ಮಾಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.